ನಮಸ್ತೆ, ನಾನು ನಿಮ್ಮ ಸಂದೇಶ್ ಎಸ್ ಜೈನ್. ದಾಂಡೇಲಿಯ 14ನೇ ಬ್ಲಾಕ್ ಪ್ರದೇಶದ ಶೇಖರ್ ಆಸ್ಪತ್ರೆಯ ಹತ್ತಿರದ ರಸ್ತೆಯಲ್ಲಿದ್ದೇನೆ. ಗಮನಿಸಬೇಕು, ಮೊನ್ನೆ ಸೆಪ್ಟೆಂಬರ್ 5ರಂದು ಬಿಡಾಡಿ ಗೋಮಾತೆಯೊಂದು ಕರುವಿಗೆ ಜನ್ಮವನ್ನು ನೀಡಿತ್ತು. ಕೆನರಾ ವೆಲ್ಫೇರ್ ಟ್ರಸ್ಟಿನ ಬಿ.ಎಡ್ ಕಾಲೇಜಿನ ವಿದ್ಯಾರ್ಥಿಗಳು ಆ ಸಂದರ್ಭದಲ್ಲಿ ಅದರ ಆರೈಕೆಯನ್ನು ಮಾಡಿದರು. ಅದರದ್ದು ತಾಯಿ ಇಲ್ಲಿದೆ ನೋಡಿ, ಗಮನಿಸಬಹುದು. ಇದು ತಾಯಿ, ಇದು ಮುದ್ದಾದ ಕರು. ನಿನ್ನೆ ಇದೇ ಕರುವಿನ ಮೇಲೆ ಬೀದಿ ನಾಯಿಗಳು ಗಾಂಧಿನಗರದಲ್ಲಿ ದಾಳಿ ಮಾಡುವಂತಹ ಸಾಧ್ಯತೆ ಇತ್ತು. ಆ ಸಂದರ್ಭದಲ್ಲಿ ರೇಣುಕಾ ಅರ್ಜುನ್ ದನ್ನೊಡೆಯವರು ಬೀದಿ ನಾಯಿಗಳಿಂದ ಈ ಕರುವನ್ನು ರಕ್ಷಣೆ ಮಾಡಿದ್ದಾರೆ. ಆ ಬಗ್ಗೆ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು, ಯಾರಾದರೂ ಈ ಕರು ಮತ್ತು ಗೋಮಾತೆಯನ್ನು ತಗೊಂಡೋಗ್ಲಿಕ್ಕೆ ಹೇಳಿ ಅಂತೇಳಿ. ಆದರೆ ಸ್ವಲ್ಪ ಹೊತ್ತಿನಲ್ಲಿ ಇದು ಮತ್ತೆ ಬೇರೆಡೆಗೆ ಹೋಗಿತ್ತು. ಇವತ್ತು ಮತ್ತೆ 14ನೇ ಬ್ಲಾಕ್ನಲ್ಲಿರುವ ಶೇಖರ್ ಆಸ್ಪತ್ರೆಯ ಮುಂಭಾಗದ ರಸ್ತೆಯ ಬದಿಯಲ್ಲಿದೆ. ಯಾರಾದರೂ ಇದರ ವಾರಸುದಾರರಿದ್ದರೆ ದಯವಿಟ್ಟು ತಗೊಂಡೋಗ್ರಿ, ಇಲ್ಲದೇ ಇದ್ದರೆ ಬೀದಿ ನಾಯಿಗಳಿಂದ ಯಾವುದೇ ಸಂದರ್ಭದಲ್ಲಿ ಈ ಕರು ಸಾಯುವಂಥ ಸಾಧ್ಯತೆ ಇದೆ. ನಾನು ವಿನಯಪೂರ್ವಕವಾಗಿ ವಿನಂತಿ ಮಾಡ್ತೇನೆ, ಹಳ್ಳಿಯ ರೈತರು ಯಾರಾದರೂ ಇದ್ದರೆ ಇದನ್ನು ತಗೊಂಡೋಗಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ನನ್ನ ಗೆಳೆಯ ಹಸನ್ಮಾಲ್ದ ಜ್ಯೋತಿಬಾ ಪಾಟೀಲ್ ಅವರಿದ್ದಾರೆ. ಅವರಿಗೆ ಸ್ವಲ್ಪ ಕೃಷಿ ಜಮೀನು ಇರುವುದರಿಂದ ವಿಶೇಷವಾಗಿ ದನ ಕರುಗಳ ಬಗ್ಗೆ ಅತಿಯಾದ ಗೌರವ, ಭಕ್ತಿ, ವ್ಯಾಮೋಹ ಇರುವ ಹಿನ್ನೆಲೆಯಲ್ಲಿ ವಿನಯಪೂರ್ವಕವಾಗಿ ವಿನಂತಿ ಮಾಡ್ತೇನೆ. ಜ್ಯೋತಿಬಾ ಪಾಟೀಲ್ ಅವರೇ, ತಾವಾದರೂ ಇದನ್ನು ತಗೊಂಡೋಗಿ ಮನೆಯಲ್ಲಿ ಸಾಕಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಇದರ ವಾರಸುದಾರರು ಬಂದಂಥ ಸಂದರ್ಭದಲ್ಲಿ ದಿನಕ್ಕೆ ಒಂದು 250 ರೂಪಾಯಿಯಂತೆ ದಂಡವನ್ನು ಆಕರಣೆ ಮಾಡಿ ಕೊಡುವ ನಿಟ್ಟಿನಲ್ಲಿ ಮುಂದಾಗಬೇಕು. ದಯವಿಟ್ಟು ಈ ಕರುವಿನ ರಕ್ಷಣೆಗಾಗಿ ಯಾರಾದರೂ ಇದನ್ನು ಸಾಕಲೇಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ.